ಬ್ಯಾಟರಿಯನ್ನು ಬದಲಾಯಿಸುವುದು ಹೇಗೆ? ನಿಮ್ಮ ವಾಹನವನ್ನು QISನಿಂದ 10 ಮೀಟರ್ ಒಳಗೆ ನಿಲ್ಲಿಸಿ ಬ್ಯಾಟರಿ ಸ್ವಾಪ್ ಮಾಡಲು ನಿಮಗೆ ಸಾಕಷ್ಟು ಸ್ಥಳಾವಕಾಶವಿದೆ ಎಂದು ಪರಿಶೀಲಿಸಿ. ನಿಮ್ಮ ವಾಹನದಲ್ಲಿ ಬ್ಯಾಟರಿ ಪ್ಯಾಕ್ ಡಾಕ್ ಅನ್ನು ಪತ್ತೆ ಮಾಡಿ ಮತ್ತು ಬ್ಯಾಟರಿ ಪ್ಯಾಕ್ ಅನ್ನು ಡಾಕ್ನಿಂದ ಬೇರ್ಪಡಿಸಿ. QISನ ಗೊತ್ತುಪಡಿಸಿದ ಜಾಗದಲ್ಲಿ ನಿಮ್ಮ ಕೀ ಫಾಬ್ ಅನ್ನು ಸ್ವೈಪ್ ಮಾಡಿ. ಬ್ಯಾಟರಿ ಪ್ಯಾಕ್ ಬೇರ್ಪಡಿಸುವ ಬಟನ್ ಅನ್ನು ಒತ್ತುವ ಮುಂಚೆ ದಯವಿಟ್ಟು ಬ್ಯಾಟರಿ ಪ್ಯಾಕ್ ಮಧ್ಯದ ಹಸಿರು LED ಮಿನುಗುತ್ತಿದೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ವಾಹನದಿಂದ ಬಳಸಿದ ಬ್ಯಾಟರಿ ಪ್ಯಾಕ್ ಅನ್ನು ಎಚ್ಚರಿಕೆಯಿಂದ ತೆಗೆದು ಮತ್ತು ಅದನ್ನು QISನಲ್ಲಿ ಇರಿಸಿ. ಬ್ಯಾಟರಿ ಪ್ಯಾಕ್ ಅನ್ನು ಸ್ವಾಪ್ ಸ್ಟೇಷನ್ ಡಾಕ್ನಿಂದ ಹೊರಗೆ ತೆಗೆಯುವ ಮೊದಲು ಬಟನ್ ಅನ್ನು ಒಂದು ಸಲ ಮಾತ್ರ ಒತ್ತಿರಿ. ಒಂದು ಹೊಸ ಬ್ಯಾಟರಿ ಪ್ಯಾಕ್ ಅನ್ನು ತೆಗೆದುಕೊಂಡು ಅದನ್ನು ನಿಮ್ಮ ವಾಹನದ ಬ್ಯಾಟರಿ ಭಾಗದಲ್ಲಿ ಸುರಕ್ಷಿತವಾಗಿ ಸೇರಿಸಿ. ಸುರಕ್ಷಿತವಾಗಿ ಡ್ರೈವ್ ಮಾಡಿ ಮತ್ತು ಅಡೆತಡೆಯಿಲ್ಲದ ಪ್ರಯಾಣವನ್ನು ಆನಂದಿಸಿ.